Hi friends, welcome back to my channel. ನಾನು Chaitra. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಿರಿಕ್ಸಾಲಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಬಾಳಿಗೆ ತೊಗೊಂಡಿದ್ದೀನಿ, ಅದನ್ನೇ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಕಾದ ತಕ್ಷಣ ಎಣ್ಣೆ ಹಾಕಬೇಕು ಅದಕ್ಕೆ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಎಣ್ಣೆ ಕಾದ ತಕ್ಷಣ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ಚಿಕ್ಕವಾಗಿ ಕಟ್ ಮಾಡಿದ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಆಗುತ್ತೆ ಟೇಸ್ಟು. ಚಿಕ್ಕ ಚಿಕ್ಕವಾಗಿ ಕಟ್ ಮಾಡ್ಕೋಬೇಕು, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗೆ ಕಿರಿಕ್ಸಾಲಿ ಏನು ತೊಳ್ಕೊಂಡು ಇಟ್ಕೊಂಡಿದ್ವಲ್ವ, ಅದನ್ನು ಹಾಕಬೇಕು. ಸೊಪ್ಪು ಕ್ಲೀನಾಗಿ ತೊಳ್ಕೊಬೇಕು, ಅದರಲ್ಲಿ ಉಸುಗು ಅದು ಇರುತ್ತೆ. ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಅದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ 2 ಕಟ್ ತೊಗೊಂಡಿದ್ದೀನಿ. ಅದು ಎಲ್ಲ ಎಣ್ಣೆ ಒಳಗೆ ಫ್ರೈ ಮೇಲೆ ಸ್ವಲ್ಪ ಆಗುತ್ತೆ, ನೋಡ್ತಾ ಇರ್ಬೋದು. ಇವಾಗ ಎಷ್ಟೊಂದು ಇದೆ ಅಲ್ವಾ, ಆಮೇಲೆ ಫ್ರೈ ಆಗಿ ಮೇಲೆ ಎಷ್ಟಾಗುತ್ತೆ ನೋಡೋಣ. ನಾ ಇಲ್ಲಿ 2 ಕಟ್ ತೊಗೊಂಡಿದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡೋಣ. ಸ್ಲೋಲಿಯಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಚೆಲ್ಲುತ್ತೆ. ಸ್ಲೋಲಿ ಸ್ಲೋಲಿ ಕೈ ಆಡೋ ಅದನ್ನೇ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನೋಡಿ ಎಲ್ಲ ಎಷ್ಟು ಆಯಿತು, ಇಷ್ಟು ಮಿಕ್ಸ್ ಆಗಿ ಮೇಲೆ ಏಟ ಆಯಿತು, ನೋಡ್ತಾ ಇರ್ಬೋದು.
ಅದು ನೀರು ಬಿಡುತ್ತೆ ಸೊಪ್ಪು, ನೀರಲ್ಲೇ ಫ್ರೈ ಆಗಬೇಕದು. ನೋಡ್ತಾ ಇರ್ಬೋದು, ನೀರು ಬಿಡುತ್ತೆ, ನೋಡ್ತಾ ಇರ್ಬೋದು, ನೀರಲ್ಲೇ ಫ್ರೈ ಆಗುತ್ತೆ ಅದು. ಇವಾಗ ಎಷ್ಟೊಂದಿತ್ತು, ಇವಾಗ ನೋಡ್ತಾ ಇರ್ಬೋದು ಏಟಾಯ್ತು ಅಂತಂದು. ಹಾಗೆ ಮಿಕ್ಸ್ ಮಾಡ್ಕೊತ ಇರಬೇಕದು, ನೀರು ಹೋಗುತ್ತ ನಾನು. ಇವಾಗ ಅದಕ್ಕೆ ಒಂದು ತಾಟು ಕ್ಲೋಸ್ ಮಾಡೋಣ. ಒಂದಿಷ್ಟು ಅದು ಫ್ರೈ ಆಗಲಿ, ತಾಟು ಕ್ಲೋಸ್ ಮಾಡಿ ಮಾಡೋಣ. ಇವಾಗ ಓಪನ್ ಮಾಡೋಣ. ಅದು ಫ್ರೈ ಆಗಿರುತ್ತೆ, ಎಲ್ಲ ನೀರು ಹೋಗಿರುತ್ತೆ. ನೋಡ್ತಾ ಇರ್ಬೋದು, ನೀರು ಒಂದಿಷ್ಟು ಇಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇರ್ತೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಹಾಕಬೇಕು, ಅದು ಸೊಪ್ಪು ಉಪ್ಪೇ ಇರುತ್ತೆ, ಸ್ವಲ್ಪ ನೋಡಿ ಹಾಕಬೇಕು ಉಪ್ಪು. ಇವಾಗ ಅರಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಗರಂ ಮಸಾಲ ಹಾಕೋದ್ರಿಂದ. ಇವಾಗ ಎರಡು ನಾನಿಲ್ಲಿ ಎಗ್ ತೊಗೊಂಡಿದ್ದೀನಿ, ಎಗ್ ಹಾಕ್ತಾಯಿದ್ದೀನಿ. ಇದ್ರ ಸ್ಪೆಷಲ್ಲೇ ಇದು, ನಾ ಎಗ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಎಗ್ ಇದು ಮಾಡುವ ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ನಡೆಯುತ್ತೆ. ನಾನಿಲ್ಲಿ ಎರಡು ಎಗ್ ತೊಗೊಂಡಿದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡೋಣ.
ಎಗ್ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಎಲ್ಲ ರೊಟ್ಟಿ, ಚಪಾತಿ, ರೈಸ್ ಸೈಡಿಗೆ ಎಲ್ಲ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಎಗ್ ಹಾಕೋದ್ರಿಂದ. ಒಮ್ಮೆ ಮಾಡಿ ನೋಡಿ, ಗೊತ್ತಾಗುತ್ತೆ. ಎಲ್ಲ ನಿಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟಪಡ್ತಾರೆ, ಹಂಗಾಗುತ್ತೆ ಇದು. ಹಾಗೆ ಬರೀ ಸೊಪ್ಪು ಮಾಡೋದಕ್ಕಿಂತ ಈ ಥರ ಎಗ್ ಹಾಕಿ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಆಯ್ತು ಅಂತಂದು. ಒಂದೇ ಥರ ಸೊಪ್ಪಿನ ಪಲ್ಯ ಮಾಡೋದ್ಕಿಂತ ಇದು ಈ ಥರನೂ ಮಾಡ್ಬೋದು. ಒಂದು ತಾಟಿಗೆ ಸರ್ವ್ ಮಾಡೋಣ. ನೋಡ್ತಾ ಇರ್ಬೋದು, ಈ ರೀತಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.